ಹಲೋ ಎವ್ರಿವನ್, ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. 3, -4 ನಿರ್ದೇಶಾಂಕ ಬಿಂದುವಿಗೆ ಎಕ್ಸ್ ಅಕ್ಷದಿಂದ ಇರುವ ದೂರ. ಈಗ ಯಾವುದೋ ಒಂದು ಬಿಂದು ಹೀಗೆ ನಕ್ಷೆಯಲ್ಲಿ ಒಂದು ಬಿಂದು ಇದೆ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ 3, -4 ಅಲ್ವಾ? ಸೊ 1, 2, 3, 4, ಇದು -1, -2, -3, -4. ಸೊ 3, -4 ಅಂತ ಅಂದ್ರೆ ಬಿಂದು ಇಲ್ಲಿರತ್ತೆ. ಎಕ್ಸ್ ಅಕ್ಷದಿಂದ ಹೀಗೆ, ವೈ ಅಕ್ಷದಿಂದ ಹೀಗೆ, ಹಾಗೆ ಎಕ್ಸ್ ಅಕ್ಷಕ್ಕೆ ಈ ರೀತಿ ಜೋಡಿಸಲಾಗತ್ತೆ. ಸೊ ಇದು ಬಿಂದು ಆಗಿರತ್ತೆ ಅಲ್ವಾ? ಹಾಗಿದ್ರೆ ಈ ಒಂದು ಬಿಂದು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿದೆ ಅಂತ ಹೇಳೋದಿದ್ರೆ, ನಾವು ಇದು ಎಕ್ಸ್ ಅಕ್ಷ ಆಗಿರೋದ್ರಿಂದ ಈ ಬಿಂದು ಇಷ್ಟು ದೂರದಲ್ಲಿರೋದ್ರಿಂದ, ಅಂದ್ರೆ ಅದನ್ನ ಜೋಡಿಸಿದ್ರೆ ನಮ್ಗೆ ಯಾವ ಬೆಲೆ ಸಿಗ್ತಾ ಇದೆ? ವೈ ಬೆಲೆ -4 ಅಂತ. ಅಂದ್ರೆ ನಾವು ಈ ಒಂದು ಏನು ಬಿಂದು ಎಕ್ಸ್ ಅಕ್ಷದಿಂದ ಇಷ್ಟು ದೂರದಲ್ಲಿದೆ, ಹೌದಾ? ಹಾಗಾಗಿ ನಾವು ಯಾವಾಗ್ಲೂ ಎಕ್ಸ್ ಅಕ್ಷದಿಂದ ಒಂದು ಬಿಂದು ಎಷ್ಟು ದೂರದಲ್ಲಿದೆ ಅಂತ ನಾವು ಕೇಳ್ದ ಪ್ರಶ್ನೆ ಇದ್ರೆ ಯಾವಾಗ್ಲೂ ಏನು ಉತ್ತರ ಬರಿಬೇಕು? ಆ ಒಂದು ಬಿಂದುವಿನ ವೈ ಬೆಲೆ ಏನಾಗಿರತ್ತೋ ಅಷ್ಟೇ ದೂರದಲ್ಲಿ ಇರತ್ತೆ. ಸೊ ಇಲ್ಲಿ ನೋಡೋದಿದ್ರೆ -4 ಮಾನಗಳು. ಸರಿಯಾದಂತಹ ಉತ್ತರ ಆಪ್ಷನ್ ಡಿ.